ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಸಂಘರ್ಷಕ್ಕೆ ಇದೀಗ ತಾತ್ಕಾಲಿಕವಾಗಿ ಫುಲ್ ಸ್ಟಾಪ್ ಬಿದ್ದಿದೆ. ಹಾಗಾಗಿ ಸ್ಥಗಿತಗೊಂಡಿದ್ದಂತಹ ಐಪಿಎಲ್ ಸೀಸನ್ ಹದಿನೆಂಟರ ಇನ್ನುಳಿದ ಪಂದ್ಯಗಳನ್ನ ಇವತ್ತಿನಿಂದ ಪುನರಾರಂಭ ಮಾಡಲಾಗ್ತಿದೆ. ಇವತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಮುಖಾಮುಖಿಯಾಗಲಿವೆ. ಐಪಿಎಲ್ ಸೀಸನ್ ಹದಿನೆಂಟರ ಉದ್ಘಾಟನಾ ಪಂದ್ಯವೂ ಕೂಡ ಕೆಕೆಆರ್ ಮತ್ತು ಆರ್ಸಿಬಿ ನಡುವಿನ ಆಟದಿಂದಲೇ ಆರಂಭವಾಗಿತ್ತು. ಇದೀಗ ಪುನರಾರಂಭವೂ ಕೂಡ ಆರ್ಸಿಬಿ ಮತ್ತು ಕೆಕೆಆರ್ ತಂಡಗಳ ಮುಖಾಮುಖಿಯೊಂದಿಗೆನೆ ಆರಂಭವಾಗ್ತಿದೆ. ಇನ್ನು ಆರ್ಸಿಬಿ ಈ ಪಂದ್ಯವನ್ನ ಗೆಲ್ಲುವ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ನಂಬರ್ ಒನ್ ಪಟ್ಟವನ್ನ ಅಲಂಕರಿಸಲು ಹಾತೊರಿತಾ ಇದ್ದು, ಅದರ ಜೊತೆಗೆ ಇವತ್ತಿನ ಪಂದ್ಯವನ್ನ ಗೆದ್ರೆ ಪ್ಲೇ ಆಫ್ಗೆ ಅಧಿಕೃತವಾಗಿ ಆರ್ಸಿಬಿ ಎಂಟ್ರಿಯನ್ನ ಕೊಡಲಿದೆ. ಇನ್ನು ಕೋಲ್ಕತಾ ನೈಟ್ ರೈಡರ್ಸ್ ಈ ಪಂದ್ಯವನ್ನ ಸೋತ್ರೆ ಟೂರ್ನಿಯಿಂದ ಹೊರಬೀಳುತ್ತೆ. ಈ ಪಂದ್ಯ ಮತ್ತೊಂದು ವಿಚಾರದಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ಅವರು ನಿವೃತ್ತಿಯನ್ನ ಅನೌನ್ಸ್ ಮಾಡಿದ ಬಳಿಕ ಮೊದಲ ಬಾರಿಗೆ ಪಂದ್ಯವಾಡ್ತಾ ಇದ್ದು, ಅವರ ಮೇಲೆ ಅಭಿಮಾನಿಗಳ ಕಣ್ಣು ನೆಟ್ಟಿದೆ. ಹಾಗೆಯೇ ಆರ್ಸಿಬಿ ತಂಡದ ನಾಯಕ ರಜತ್ ಪಾಟೀದಾರ್ ಅವರು ಈ ಪಂದ್ಯವನ್ನ ಆಡುವುದಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ಕೈಬೆರಳಿನ ಗಾಯದಿಂದ ಚೇತರಿಸಿಕೊಂಡಿರುವಂತಹ ರಜತ್ ಪಾಟೀದಾರ್ ಈ ಪಂದ್ಯದಲ್ಲಿ ಆಡುವುದು ಬಹುತೇಕ ಖಚಿತವಾಗಿದೆ. ಆದರೆ ರಜತ್ ಪಾಟೀದಾರ್ ಕಳೆದ ಐದು ಪಂದ್ಯಗಳಲ್ಲಿ ಒಳ್ಳೆಯ ಪ್ರದರ್ಶನವನ್ನ ನೀಡಿಲ್ಲ. ಹಾಗಾಗಿ ಈ ಪಂದ್ಯದ ಮೇಲೆ ನಿರೀಕ್ಷೆ ಹೆಚ್ಚಿದೆ. ಇನ್ನು ದೇವದತ್ತ ಪಡಿಕಲ್ ಅವರು ಗಾಯಗೊಂಡು ಟೂರ್ನಿಯಿಂದ ಹೊರಬಿದ್ದಿರುವುದರಿಂದ ಅವರ ಬದಲು ಕನ್ನಡಿಗ ಮಯಾಂಕ್ ಅಗರ್ವಾಲ್ ಅವರು ಆರ್ಸಿಬಿಗೆ ಸೇರ್ಪಡೆಗೊಂಡಿದ್ದಾರೆ. ಕರ್ನಾಟಕದ ನಾಯಕ ಮೂರನೇ ಕ್ರಮಾಂಕದಲ್ಲಿ ಆಡುವ ನಿರೀಕ್ಷೆ ಇದ್ದು, ಸಿಕ್ಕಿರುವ ಅವಕಾಶವನ್ನ ಹೇಗೆ ಮಯಾಂಕ್ ಅಗರ್ವಾಲ್ ಅವರು ಸದುಪಯೋಗ ಪಡಿಸಿಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನು ಕೆಕೆಆರ್ ತಂಡದ ಆಟಗಾರರಾದ ಸುನಿಲ್ ನರೈನ್, ಆಂಡ್ರೆ ರಸೆಲ್, ವರುಣ್ ಚಕ್ರವರ್ತಿಯ ಮೇಲೆ ಹೆಚ್ಚಿನ ನಿರೀಕ್ಷೆಯನ್ನ ಇರಿಸಲಾಗಿದೆ. ಮೊಯಿನ್ ಅಲಿ ಹಾಗೂ ರೋವ್ಮನ್ ಪೋವೆಲ್ ಭಾರತಕ್ಕೆ ವಾಪಸ್ ಆಗದಿದ್ರೂ ಕೂಡ ಇವರಿಬ್ಬರ ಅನುಪಸ್ಥಿತಿ ಕೆಕೆಆರ್ಗೆ ಹೆಚ್ಚಾಗಿ ಎಫೆಕ್ಟ್ ಮಾಡಲ್ಲ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿದೆ. ಇನ್ನು ಐಪಿಎಲ್ ಇತಿಹಾಸವನ್ನ ನೋಡುವುದಾದ್ರೆ ಆರ್ಸಿಬಿ ಮತ್ತು ಕೆಕೆಆರ್ ನಡುವೆ ಒಟ್ಟು ಮೂವತ್ತ ಐದು ಪಂದ್ಯಗಳು ಇದುವರೆಗೂ ನಡೆದಿದ್ದು, ಅದರಲ್ಲಿ ಕೋಲ್ಕತ್ತಾ ಇಪ್ಪತ್ತು ಪಂದ್ಯಗಳನ್ನ ಗೆದ್ರೆ ಬೆಂಗಳೂರು ಹದಿನೈದು ಬಾರಿ ಗೆದ್ದಿದೆ. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಬ್ಬರ ನಡುವೆ ಹನ್ನೆರಡು ಪಂದ್ಯಗಳು ನಡೆದಿದ್ದು, ಕೆಕೆಆರ್ ಎಂಟು ಪಂದ್ಯವನ್ನ ಗೆದ್ದಿದೆ. ಚಿನ್ನಸ್ವಾಮಿಯಲ್ಲಿ ಆರ್ಸಿಬಿ ಕೊನೆಯ ಬಾರಿಗೆ ಕೆಕೆಆರ್ ವಿರುದ್ಧ ಗೆದ್ದಿರುವುದು ಎರಡು ಸಾವಿರದ ಹದಿನೈದರಲ್ಲಿ. ಅಲ್ಲಿಂದ ಈಗಿನವರೆಗೂ ಕೂಡ ಆರ್ಸಿಬಿ ಕೆಕೆಆರ್ ವಿರುದ್ಧ ಚಿನ್ನಸ್ವಾಮಿಯಲ್ಲಿ ಗೆದ್ದೇ ಇಲ್ಲ. ಆ ರೆಕಾರ್ಡ್ ಅನ್ನ ಇವತ್ತು ಆರ್ಸಿಬಿ ಬ್ರೇಕ್ ಮಾಡುತ್ತಾ ಅನ್ನೋ ಕುತೂಹಲ ಇದೆ. ಇನ್ನು ಆರ್ಸಿಬಿಯ ಸಂಭಾವ್ಯ ತಂಡದ ಪಟ್ಟಿಯನ್ನು ನೋಡೋದಾದರೆ ವಿರಾಟ್ ಕೊಹ್ಲಿ, Phil Salt, Rajat Patidar, Mayank Agarwal, Jitesh Sharma, Tim David, Krunal Pandya, Romario Shepherd, Bhuvneshwar Kumar, Lungi Ngidi, Yash Dayal. ಇಲ್ಲಿ ಹೇಜಲ್ ವುಡ್ ಅವರ ಅನುಪಸ್ಥಿತಿಯೂ ಕೂಡ ಆರ್ಸಿಬಿಗೆ ಹೊಡೆತವನ್ನ ಕೊಡುತ್ತಾ ಅನ್ನೋ ಆತಂಕ ಇದೆ. ಇವತ್ತು ಇನ್ನು ಇವತ್ತಿನ ಪಂದ್ಯಕ್ಕೆ ಮಳೆ ಅಡ್ಡಿಯಾಗುತ್ತಾ ಅನ್ನೋ ಆತಂಕವೂ ಕೂಡ ಇದೆ. ಬೆಂಗಳೂರಿನಲ್ಲಿ ಭಾರೀ ಮಳೆಯ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ನಿಂದ ಸಿಕ್ಕಿದೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಬ್ ಏರ್ ವ್ಯವಸ್ಥೆ ಇರೋ ಕಾರಣದಿಂದಾಗಿ ಮಳೆ ನಿಂತ ಇಪ್ಪತ್ತು ನಿಮಿಷದಲ್ಲೇ ಆಟವನ್ನ ಮತ್ತೆ ಆರಂಭಿಸಬಹುದಾಗಿದೆ.